ನನ್ನ ಹೆಸರು ನಾಗರತ್ನ. ನಾನು ಐದನೇ ಸೆಮಿಸ್ಟರಲ್ಲಿ ಓದುತ್ತಿದ್ದೇನೆ. ನಂದು ಐಚ್ಛಿಕ ಕನ್ನಡದಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರುವ ಟಾಪಿಕ್ಕು ಭಾಷಾ ಸ್ವೀಕರಣದ ಬಗೆಗಳು. ಮೊದಲನೇದಾಗಿ ಭಾಷಾ ಸ್ವೀಕರಣ ಎಂದರೇನಂತ ತಿಳ್ಕೊಳ್ಳೋಣ. ಎರಡು ಭಾಷೆಗಳು ಪರಸ್ಪರ ಸಂಪರ್ಕಕ್ಕೆ ಬಂದಾಗ ಒಂದು ಭಾಷೆಯಿಂದ ಮತ್ತೊಂದು ಭಾಷೆಗೆ ಸಾಮಾನ್ಯವಾಗಿ ಪದಗಳನ್ನು ಸ್ವೀಕರಿಸೋದಕ್ಕೆ ನಾವು ಭಾಷಾ ಸ್ವೀಕರಣ ಅಥವಾ ನುಡಿ ಸ್ವೀಕರಣ ಅಂತ ಕರಿತೀವಿ. ಮತ್ತು ಭಾಷಾ ಸ್ವೀಕರಣದ ಬಗೆಗಳನ್ನು ನೋಡ್ತಾ ಹೋದರೆ, ಮೊದಲನೇದಾಗಿ ಶಬ್ದ ಸ್ವೀಕರಣ, ಭಾಷಾಂತರ ಸ್ವೀಕರಣ, ರೂಪಾಂತರ ಸ್ವೀಕರಣ, ಮಿಶ್ರ ಸ್ವೀಕರಣ, ಸಾಂಸ್ಕೃತಿಕ ಸ್ವೀಕರಣ, ನುಡಿ ಪಲ್ಲಟ ಮತ್ತು ನುಡಿ ಜಿಗಿತ ಸ್ವೀಕರಣ. ಇವೆರಡು ಒಂದೇ. ನುಡಿ ಬೆರಕೆ ಸ್ವೀಕರಣ, ಇವು ಏಳು ಬಗೆಗಳು ಬರ್ತವೆ. ಇದರಲ್ಲಿ ಮೊದಲನೇದಾಗಿ ನಾವು ಭಾಷಾ ಸ್ವೀಕರಣ, ಇದು ಶಬ್ದಾಂತ ಶಬ್ದ ಸ್ವೀಕರಣವನ್ನು ನೋಡೋಣ. ಶಬ್ದ ಸ್ವೀಕರಣ ಎಂದರೆ ಬೇರೆ ಭಾಷೆಗಳನ್ನು ಬೇರೆ ಭಾಷೆಯ ಪದಗಳನ್ನು ಬೇರೆ ಭಾಷೆಯ ಪದಗಳನ್ನು ಬದಲಾವಣೆಗೆ ಒಳಪಡಿಸದೆ ಇದ್ದ ಹಾಗೆ ಹೇಳುವುದನ್ನು ಶಬ್ದ ಸ್ವೀಕರಣ ಎನ್ನುತ್ತೇವೆ. ಈಗ ಉದಾಹರಣೆ ನೋಡುವುದಾದರೆ, ಸಂಸ್ಕೃತ ಪ ಭಾಷೆಯಿಂದ ಸ್ವೀಕರಿಸಿದ ಪದಗಳು ಸ್ತ್ರೀ, ಗೃಹ, ಭದ್ರತೆ, ಶ್ರೇಷ್ಠತೆ, ಸ್ವಚ್ಛತೆ, ಇವು ಸಂಸ್ಕೃತದ ಪ ಪದಗಳು ಅಂತ ಹೇಳ್ಬೋದು. ಈಗ ಹಾಗೆ ಇಂಗ್ಲಿಷ್ ಭಾಷೆಯಿಂದ ಸ್ವೀಕರಿಸಿದ ಪದಗಳು ಬಸ್ಸು, ಲಾರಿ, ಪೊಲೀಸ್, ಇವುಗಳನ್ನು ನಾವು ಇಂಗ್ಲಿಷ್ ಭಾಷೆಯಲ್ಲಿ ಇದ್ದಂಥ ಪದಗಳನ್ನು ಸ್ವೀಕರಿಸಿದ ಪದಗಳು. ಮತ್ತು ಪೋರ್ಚುಗೀಸ್ ಭಾಷೆಯಲ್ಲಿ ಯಥಾವತ್ತಾಗಿ ಸ್ವೀಕರಿಸಿದ ಪದಗಳು ಹೇಳ್ಬೇಕಂದ್ರೆ ತಂಬಾಕು, ಮೇಜು, ಪಗಾರ, ಕೋಟೆ, ಇಸ್ತ್ರಿ, ಇವು ಪೋರ್ಚುಗೀಸ್ ಪದಗಳು ಅಂತ ಹೇಳ್ಬೋದು. ಮತ್ತು ಅರಬಿಕ್ ಮತ್ತು ಪರ್ಷಿಯಾ ಭಾಷೆಯಿಂದ ಯಥಾವತ್ತಾಗಿ ಸ್ವೀಕರಿಸಿದ ಪದಗಳು ಕರಾರು, ಖರ್ಜೂರ, ಜರಾರು, ಇವುಗಳನ್ನು ಪೋರ್ಚುಗೀಸ್ ಮತ್ತು ಪರ್ಷಿಯಾ ಮತ್ತು ಅರಬಿಕ್ ಅರಬಿಕ್ಕಿಂದ ಸ್ವೀಕರಿಸಿದ ಪದಗಳಿವು. ಎರಡನೇದಾಗಿ ನೋಡುವುದಾದರೆ ಭಾಷಾಂತರ ಸ್ವೀಕರಣ. ಭಾಷಾಂತರ ಸ್ವೀಕರಣ ಎಂದರೆ ಬೇರೆ ಭಾಷೆಗಳನ್ನು ಯಥಾವತ್ತಾಗಿ ಸ್ವೀಕರಿಸದೆ ಅವುಗಳನ್ನು ನಮ್ಮ ಭಾಷೆಗೆ ಅನುವಾದಿಸಿಕೊಂಡು ಸ್ವೀಕಾರ ಮಾಡುವುದನ್ನು ನಾವು ಭಾಷಾಂತರ ಸ್ವೀಕರಣ ಅಂತ ಕರಿತೀವಿ. ಉದಾಹರಣೆ ನೋಡುವುದಾದರೆ ಸ್ಪಾನ್ ಸಾಂಗ್, ಇದು ಇಂಗ್ಲಿಷ್ ಸ್ಪಾನ್ ಸಾಂಗ್ ಪದ. ಇದನ್ನೇ ಕನ್ನಡಕ್ಕೆ ಅನುವಾದ ಮಾಡುವುದಾದರೆ ಹಂಸಗೀತೆ. ಮತ್ತೆ ಅದೇ ರೀತಿಯಾಗಿ ವೈಟ್ ಪೇಪರ್, ಇದನ್ನ ಕನ್ನಡದಲ್ಲಿ ಶ್ವೇತಪತ್ರ ಅಂತ ಕರಿತೀವಿ. ಅದೇ ರೀತಿಯಾಗಿ ರೂಪಾಂತರ ಮೂರನೇದಾಗಿ ರೂಪಾಂತರ ಸ್ವೀಕರಣವನ್ನು ನೋಡೋಣ. ರೂಪಾಂತರ ಸ್ವೀಕರಣ ಎಂದರೆ ಬೇರೆ ಭಾಷೆಯ ಪದಗಳನ್ನು ನಮ್ಮ ಜಾಹಿಮಾನ ರೂಪಕ್ಕೆ ಜಾಹಿಮಾನ ರೂಪಕ್ಕೆ ತಕ್ಕಂತೆ ಬದಲಾಯಿಸಿಕೊಂಡು ಸ್ವೀಕರಿಸುವ ಪದಗಳನ್ನು ನಾವು ರೂಪಾಂತರ ಸ್ವೀಕರಣ ಅಂತ ಕರಿತೀವಿ. ಈಗ ಇದು ರೂಪಗೊಂಡಿರುವಂತಹ ಪದಗಳನ್ನು ನಾವು ಕನ್ನಡದಲ್ಲಿ ತದ್ಭವ ಅಂತ ಕರಿತೀವಿ. ಮತ್ತೆ ಮೂಲದಲ್ಲಿ ಇದ್ದಂಥ ಪದಗಳನ್ನು ಸ್ವೀಕರಣೆ ಮಾಡದೆ ಅವುಗಳನ್ನು ಹೇಳುವುದು ಮತ್ತು ತತ್ಸಮ ಅಂತ ಕರಿತೀವಿ. ಈಗ ಉದಾಹರಣೆ ನೋಡುವುದಾದ್ರೆ ಭಕ್ತಿ, ಬಕುತಿ. ಭಕ್ತಿ ಅನ್ನೋದು ತತ್ಸಮ, ಅದರಲ್ಲಿ ಬ ತದ್ಭವ ಬಕುತಿ ಆಗುತ್ತೆ. ಅದೇ ರೀತಿ ಯುಕ್ತಿ ಇದ್ದದ್ದು ಇಲ್ಲಿ ತದ್ಭವ ರೂಪದಲ್ಲಿ ಯುಕ್ತಿ ಆಗುತ್ತೆ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಮಿಶ್ರ ಮಿಶ್ರ ಸ್ವೀಕರಣ. ಮಿಶ್ರ ಸ್ವೀಕರಣ ಅಂದ್ರೆ ಎರಡು ಭಾಷೆಗಳು ಸೇರಿ ಒಂದು ಎರಡು ಭಾಷೆಗಳು ಒಂದು ಎರಡು ಭಾಷೆಗಳು ಸೇರಿ ಒಂದು ಕೂಡಿ ಶಬ್ದ ಪದಗಳನ್ನು ಆಗುವುದನ್ನು ನಾವು ಮಿಶ್ರಣ ಸ್ವೀಕರಣ ಅಂತ ಕರಿತೀವಿ. ಅದು ಉದಾಹರಣೆ ನೋಡುವುದಾದ್ರೆ ಅಣುಬಾಂಬು, ಮತ್ತೆ ಗೇಟ್ ಬಾಗಿಲು, ಫ್ಯಾನ್ ಹಾಕು, ಇಂಥವುಗಳನ್ನ ನಾವು ಮಿಶ್ರ ಸ್ವೀಕರಣ ಅಂತ ಕರಿತೀವಿ. ಐದನೇದಾಗಿ ಸಾಂಸ್ಕೃತಿಕ ಸ್ವೀಕರಣ ನೋಡುವುದಾದ್ರೆ ಸಾಂಸ್ಕೃತಿಕ ಸ್ವೀಕರಣ ಸಂಗತಿಗಳಿಗೆ ಸಂಬಂಧಿಸಿದ ಪದಗಳನ್ನು ನಾವು ಸಾಂಸ್ಕೃತಿಕ ಸ್ವೀಕರಣ ಅಂತ ಕರಿತೀವಿ. ಇದನ್ನ ಉದಾಹರಣೆಗೆ ಆಧ್ಯಾತ್ಮ, ರೂಢಿ ಆಚರಣೆ ಅಂತ ಹೇಳ್ಬೋದು. ನುಡಿ ಪಲ್ಲಟ ಮತ್ತು ನುಡಿ ಜಿಗಿತ ಎಂದರೆ ಮಾತಿನ ಮಧ್ಯೆ ಬೇರೊಂದು ಮಾತನ್ನು ಮಾತಿನ ಮಧ್ಯೆ ಬೇರೊಂದು ಮತ್ತು ಮತ್ತೊಂದು ಭಾಷೆಯನ್ನು ಸ್ವೀ ಮಾತಿನ ಮಧ್ಯೆ ಸ್ವೀಕರಣೆ ಮಾಡೋದಕ್ಕೆ ನಾವು ನುಡಿ ಪಲ್ಲಟ ಅಥವಾ ನುಡಿ ಜಿಗಿತ ಅಂದ್ರೆ ಒಂದು ಮಾತಿನಿಂದ ಮತ್ತೊಂದು ಮಾತಿಗೆ ಜಿಗಿಯುವುದನ್ನು ಅದನ್ನ ನುಡಿ ಪಲ್ಲಟ ಅಥವಾ ನುಡಿ ಜಿಗಿತ ಅಂತ ಹೇಳ್ತೀವಿ. ಈಗ ಉದಾಹರಣೆ ನೋಡುವುದಾದ್ರೆ ನಾನು ಶಾಲೆಗೆ ಹೋಗುತ್ತೇನೆ, ಅದನ್ನ ಇಂಗ್ಲೀಷ್ನ I will come in evening, ನಾನು ಸಂಜೆ ಬರುತ್ತೇನೆ ಅಂತ ಹೇಳ್ಬೋದು. ಅದೇ ರೀತಿ ಈಗ ನುಡಿ ಬೆರಕೆ ಸ್ವೀಕರಣ ಎಂದರೇನು? ಬೆ ಒಂದು ಭಾಷೆ ಒಂದು ಭಾಷೆಯ ವಾಕ್ಯಗಳ ಜೊತೆಗೆ ಬೇರೊಂದು ವಾಕ್ಯಗಳನ್ನು ಮಾತನಾಡುವುದನ್ನು ನುಡಿ ಬೆರಕೆ ಅಂತ ಕರಿತೀವಿ. ಈಗ ಉದಾಹರಣೆಗೆ ನಾನು ಗ್ರಂಥಾಲಯಕ್ಕೆ ಹೋಗಿ ಬುಕ್ ತರುತ್ತೇನೆ, ನುಡಿ ಬೆರಕೆ ಅಂದ್ರೆ ಈ ಗ್ರಂಥಾಲಯ ಕನ್ನಡ ಪದ ಆದ್ರೆ ಅಲ್ಲಿ ಬುಕ್ ಅನ್ನೋದು ಇಂಗ್ಲಿಷ್ ಪದ ಆಗುತ್ತೆ. ಹಾಗಾಗಿ ಇದನ್ನು ನುಡಿ ಬೆರಕೆ ಸ್ವೀಕರಣ ಅಂತ ಹೇಳ್ಬೋದು.